ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ.
Hello everyone, welcome back to Meens World. ಇದು ಮಂಗಳವಾರ 21ನೇ ತಾರೀಕು ಅಮಾವಾಸ್ಯೆ ದಿನದ ವ್ಲಾಗ್ ಆಗಿದೆ. ಕೆಲವರೆಲ್ಲ ಸೋಮವಾರ ಅಮಾವಾಸ್ಯೆನೇ ಆಚರಣೆ ಮಾಡಿದ್ದಾರೆ, ಇನ್ನು ಕೆಲವರು ಮಂಗಳವಾರ ಅಮಾವಾಸ್ಯೆನ ಆಚರಣೆ ಮಾಡಿದ್ದಾರೆ. ನಾವು ಕೂಡ ಮಂಗಳವಾರ ಅಮಾವಾಸ್ಯೆನ ಆಚರಣೆ ಮಾಡಿದ್ವಿ. ನಮ್ಮ ಸಂಪ್ರದಾಯದ ಪ್ರಕಾರ ಅಮಾವಾಸ್ಯೆನ ನಾವು ಕಾಳಿ ಮಾಸ್ ಅಂತ ಆಚರಣೆ ಮಾಡ್ತೀವಿ. ಈ ವಿಶೇಷವಾದಂತಹ ದಿನದಲ್ಲಿ ನಾವು ಯಾರೆಲ್ಲ ಹಿರಿಯರು ನಮ್ಮನ್ನು ಅಗಲಿರ್ತಾರೆ ಅವರನ್ನು ನೆನಪಿಸ್ಕೊಂಡು ನಾವು ಪೂಜೆಯನ್ನು ಮಾಡ್ತೀವಿ. ಇದು ನಮ್ಮ ಸಂಪ್ರದಾಯದಲ್ಲಿ ತುಂಬ ಅದ್ಭುತವಾಗಿ ಆಚರಣೆ ಮಾಡ್ತೀವಿ. ಪ್ರತಿಯೊಬ್ಬರು ಕೂಡ ಈ ಅಮಾವಾಸ್ಯೆಯಲ್ಲಿ ಹಿರಿಯರಿಗೋಸ್ಕರ ನಾನ್ ವೆಜ್ ರೆಸಿಪಿಯನ್ನು ಮಾಡಿಬಿಟ್ಟು ಅವರಿಗೆಲ್ಲ ಏನೆಲ್ಲ ಇಷ್ಟನೋ ಅಂತಹ ಪ್ರತಿಯೊಂದು ಅಡುಗೆಗಳನ್ನು ಮಾಡಿಬಿಟ್ಟು ನೈವೇದ್ಯದ ರೂಪದಲ್ಲಿ ಅವರಿಗೆ ಅರ್ಪಣೆ ಮಾಡುವಂಥದ್ದು. ಇದು ಮೊದಲಿಂದ ಪದ್ಧತಿ ನಡ್ಕೊಂಡೇ ಬಂದಿದೆ. ಹಾಗಾಗಿ ನಾವು ಹಿರಿಯರು ಮಾಡಿರುವಂತಹ ಆಚರಣೆಗಳನ್ನು ತಿರಸ್ಕಾರ ಮಾಡೋ ಹಾಗಿಲ್ಲ. ಅದಕ್ಕೋಸ್ಕರ ನಾವು ಕೂಡ ಅದನ್ನು ಆಚರಣೆ ಮಾಡ್ಕೊಂಡು ಬರ್ತೀವಿ. ಕೆಲವರು ಲಕ್ಷ್ಮೀ ಪೂಜೆ ಅಂತ ಆಚರಣೆ ಮಾಡ್ತಾರೆ, ಇನ್ನು ಕೆಲವರು ಅಮಾವಾಸ್ಯೆ ದಿನ ನಾನ್ ವೆಜ್ ಮಾಡಬಾರ್ದು ಅಂತ ಹೇಳಿಬಿಟ್ಟು ಮಾಡೋದಿಲ್ಲ. ಆದರೆ ನಮ್ಮ ಸಂಪ್ರದಾಯದ ಪ್ರಕಾರ ಇದು ಮೊದಲಿಂದ ನಡ್ಕೊಂಬಂದಿರೋದ್ರಿಂದ ನಾವು ಇದನ್ನು ಆಚರಣೆ ಮಾಡೇ ಮಾಡ್ತೀವಿ. ಅದಕ್ಕಿಂತ ಮುಂಚೆಯಾಗಿ ಮನೆಯಲ್ಲಿ ಏನೆಲ್ಲ ಪೂಜೆಗಳ ನಡೆಯುತ್ತೆ, ಶುದ್ಧೀಕರಣ ಆಗಿಬಿಟ್ಟು ಪೂಜೆ ಹೇಗೆಲ್ಲ ಮಾಡ್ಕೊಳ್ತೀವಿ, ಅದೇ ರೀತಿ ನಾನ್ ವೆಜ್ ಬರೋದಕ್ಕಿಂತ ಮುಂಚೆ ನಾನು ಬೆಳಗ್ಗೆನೇ ಎಲ್ಲ ಅಮಾವಾಸ್ಯೆ ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಕೆಲವೊಂದು ಹೂವಿನಿಂದ ಅಲಂಕಾರ ಮಾಡಿಕೊಂಡು, ವಿಶೇಷವಾಗಿ ದೀಪಾವಳಿ ಹಬ್ಬ ಅಂತ ಅಂದರೆ ಹೂವಿನ ಅಲಂಕಾರ ಇರಲೇಬೇಕು, ಹಾಗೆ ದೀಪಗಳ ಅಲಂಕಾರ ಇರಲೇಬೇಕು. ಅದಕ್ಕೋಸ್ಕರ ಬೆಳಗಿನ ಜಾವ ನಾನು ಅಮಾವಾಸ್ಯೆ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ನಾನ್ ವೆಜ್ ರೆಸಿಪಿ ಮಾಡೋದಕ್ಕಿಂತ ಮುಂಚೆ ಮನೆಯಲ್ಲಿ ಪಾಸಿಟಿವ್ ಆಗಿ ಒಂದು ದೀಪ ಹಚ್ಚಿಬಿಟ್ಟು ಹಬ್ಬನ ಪ್ರಾರಂಭ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ನಾವು ಕಂಪಲ್ಸರಿ ಮಾಡಲೇಬೇಕಾಗಿರೋದ್ರಿಂದ ನಮ್ಮ ಪದ್ಧತಿನ ನಾವು ತಿರಸ್ಕಾರ ಮಾಡಲಿಕ್ಕೆ ಆಗಲ್ಲ. ಅದಕ್ಕಿಂತ ಮುಂಚೆ ನಾವು ಮನೆ ದೇವರನ್ನ ಆರಾಧನೆ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನಾನು ದೇವರ ದೀಪ ಎಲ್ಲ ಹಚ್ಚಿಬಿಟ್ಟು ಆಮೇಲೆ ಟಿಫನ್ ಮಾಡಿಕೊಂಡು ಏನು ಹಿರಿಯರ ಪೂಜೆ ಇರುತ್ತೆ ಅದನ್ನು ನಾವು ಮಧ್ಯಾಹ್ನದ ಮೇಲೆ ಆಚರಣೆ ಮಾಡ್ತೀವಿ. ಅದೇ ಪ್ರಕಾರವಾಗಿ ನಾನು ದೀಪಾವಳಿ ಹೇಗೆ ಆಚರಣೆ ಮಾಡಿದ್ದೀನಿ ಅಂತ ಹಂತ ಹಂತವಾಗಿ ಇಲ್ಲಿ ತೋರಿಸ್ತಾ ಹೋಗ್ತೀನಿ. ಹಾಗೆ ದೇವರ ದೀಪ ಹಚ್ಚಿದ ಮೇಲೆ ನಾನು ನಮ್ಮ ಅತ್ತೆಯವರ ಪೂಜೆ ಕೂಡ ಮಾಡ್ತಾಯಿದ್ದೀನಿ. ನಮ್ಮ ಅತ್ತೆ ರೀಸೆಂಟಾಗಿ 2 ವರ್ಷ ಆಯಿತು ಅವರು ತೀರ್ಕೊಂಡು.
ನಮ್ಮ ಅತ್ತೆ ನಮ್ಮ ಜೊತೆ ಸದಾ ಇದ್ದಾರೆ ಅನ್ನೋದನ್ನು ಅವರು ವ್ಯಕ್ತಪಡಿಸ್ತಾನೇ ಇರ್ತಾರೆ. ನೋಡಿ, ನಾನು ಆರತಿ ಮಾಡಬೇಕಾದ್ರೆ ಅವ್ರು ಹೇಗೆ ಪ್ರಸಾದ ಕೊಡ್ತಾರೆ. ಇದೊಂದೇ ಸಲ ಅಲ್ಲ, ನಾನು ಎಷ್ಟು ಸಲ ಗಮನಿಸಿದ್ದೀನಿ. ಪ್ರತಿ ಸಲ ಅವರನ್ನು ಪೂಜೆ ಮಾಡಬೇಕಾದ್ರೆ, ಅವರ ಕಾರ್ಯಗಳು ನಡಿಬೇಕಾದ್ರೆ ಅವರು ನಾವು ಇಲ್ಲೇ ಇದ್ದೀವಿ ಅನ್ನೋದನ್ನು ನಮಗೆ ತೋರಿಸ್ಕೊಡ್ತಾರೆ. ನಾನು ಮೊದಲೆಲ್ಲ ಇದು ಹಿರಿಯರ ಪೂಜೆ ಅಷ್ಟು ಸೀರಿಯಸ್ ಆಗಿ ತೊಗೊಳ್ತಾ ಇರಲಿಲ್ಲ. ಯಾಕಂದರೆ ನಮ್ಮ ತಂದೆಯವರು, ನಮ್ಮ ಮಾವ ಅವರು ಆಚರಣೆ ಮಾಡಬೇಕಾದ್ರೆ ಅವರೆಲ್ಲ ಅವ್ರ ಹಿರಿಯರನ್ನು ಆರಾಧಿಸ್ತಾ ಇದ್ದರು, ಪೂಜೆ ಮಾಡ್ತಾಯಿದ್ರು. ಅದರಲ್ಲಿ ನಾವು ಒಂದು ಭಾಗಿಯಾಗಿ ಪೂಜೆಗಳನ್ನು ಮಾಡ್ತಾಯಿದ್ವಿ. ಬಟ್ ಇತ್ತೀಚೆಗೆ ನಮ್ಮ ಅತ್ತೆ ತೀರ್ಕೊಂಡ್ಮೇಲೆ ನಮಗೆ ಆ ಸೀರಿಯಸ್ನೆಸ್ ಏನಂತ ಗೊತ್ತಾಗ್ತಾ ಇದೆ. ಅವರನ್ನು ಹೇಗೆ ಎಲ್ಲ ಗೌರವದಿಂದ ಕಾಣಬೇಕು, ಅವರಿಗೂ ಒಂದು ದಿನಾನ ನಾವು ಇಡಬೇಕು ಅನ್ನೋದು. ಯಾಕೆ ಅಂದರೆ ಅವರು ತೀರ್ಕೊಂಡ್ಮೇಲೆ ಅವರು ನಮ್ಮಿಂದ ದೂರ ಆಗಿಬಿಡೋದಿಲ್ಲ. ಅವರನ್ನು ನೆನೆಸ್ಕೊಂಡು ನಾವು ಮಾಡುವಂತಹ ಪ್ರತಿಯೊಂದು ಕಾರ್ಯಗಳನ್ನು ಮುನ್ನಡೆಸ್ಕೊಳ್ತಾ ಹೋಗ್ತಾ ಇರಬೇಕು. ಅವರು ಕೂಡ ನಮ್ಮ ಜೊತೆ ಇದ್ದೀವಿ ಅನ್ನೋದನ್ನು ನಮಗೆ ಪ್ರತಿ ಬಾರಿನೂ ತೋರಿಸ್ಕೊಡ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನು ಹಿರಿಯರ ಪೂಜೆನ ತುಂಬ ಶ್ರದ್ಧೆಯಿಂದ ಆಚರಣೆ ಮಾಡ್ತೀನಿ. ಇದು ಎರಡನೇ ವರ್ಷದ ಹಿರಿಯರ ಪೂಜೆನ ನಾವು ತುಂಬ ಶ್ರದ್ಧೆಯಿಂದ ಆಚರಣೆ ಮಾಡ್ತಾ ಇರೋದು. ಪೂಜೆ ಎಲ್ಲ ಆದ ನಂತರ ನಾನು ರಾಗಿ ದೋಸೆಯನ್ನು ಮಾಡಿದ್ದೆ ಟಿಫನಿಗೆ. ಹಾಗೆ ಒಂದೊಂದೇ ಐಟಮ್ಗಳು ಬರ್ತಾ ಇದೆ ನೋಡಿ. ಪ್ರಧಾನ್ ತಂದು ಚಿಕನ್ ಇಟ್ಟೋದ. ಚಿಕನ್ನು ನಾವು ಬುಕ್ ಮಾಡಿಬಿಟ್ರೆ ಅವರೇ ತಂದು ಕೊಡ್ತಾರೆ ಮನೆಗೆ. ಹಾಗೆ ನಮ್ಮ ಮನೆಯವ್ರಿಗೆ ಆಫೀಸಿಗೆ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಬೇಗ ಅವರಿಗೆ ಟಿಫನ್ ಕೊಟ್ಟು ಒಂದು ಕಪ್ ಕಾಫಿ ಕೂಡ ಕೊಟ್ಬಿಟ್ಟು ಇನ್ನು ನಾನು ಟಿಫನ್ ಮಾಡಿಕೊಂಡು ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಏನೆಲ್ಲ ರೆಸಿಪಿಗಳನ್ನು ಮಾಡ್ತೀನಿ ಮುಂದೆ ಶೇರ್ ಮಾಡ್ತೀನಿ. ಹಾಗೆ ವಿಡಿಯೋನ ಕಂಟಿನ್ಯೂ ಆಗಿ ವಾಚ್ ಮಾಡ್ತಾಯಿರಿ. ಯಾರೆಲ್ಲ ನನ್ನ ವಿಡಿಯೋನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕಂತಹ ವಿಡಿಯೋ ತಕ್ಷಣ ನಿಮಗೆ ನೋಟಿಫಿಕೇಷನ್ ಮೂಲಕ ಲಭ್ಯ ಆಗತ್ತೆ. ಫಸ್ಟ್ ವಿಡಿಯೋ ನೀವೇ ವಾಚ್ ಮಾಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಇನ್ನೂ ಏನೆಲ್ಲ ವಿಡಿಯೋಗಳನ್ನು ಇಂಪ್ರೂವ್ ಮಾಡ್ಕೋಬೇಕು ಅಂತ. ಹಾಗೆ ಸುಮಾರು ಜನ ನನ್ನ ಬ್ಯಾಂಗಲ್ ಕಲೆಕ್ಷನ್ನು ತುಂಬ ಇಷ್ಟಪಡ್ತೀರಾ. ಯಾರಿಗೆಲ್ಲ ನನ್ನ ಬ್ಯಾಂಗಲ್ ಕಲೆಕ್ಷನ್ ಬೇಕು ಅನ್ನೋರು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ನಾನು ಡಿಟೇಲಾಗಿ ವಿವರಣೆ ಕೊಡ್ತೀನಿ. ಸುಮಾರು ಹೇಳ್ತೀರಾ, ನಾನು ಪೂಜಾ ವ್ಲಾಗಲ್ಲಿ ಪ್ರತಿಯೊಂದು ವ್ಲಾಗಲ್ಲಿ ಬ್ಯಾಂಗಲ್ ಮ್ಯಾಚಿಂಗ್ ಹಾಕ್ಕೊಳ್ಳೋದನ್ನು ನೀವು ತುಂಬ ಇಷ್ಟಪಟ್ಟು ಕೇಳ್ತೀರಾ. ಸಾಧ್ಯವಾದರೆ ಅದರದ್ದೇ ಒಂದು ಸಪ್ರೇಟ್ ಬ್ಯಾಂಗಲ್ ವೀಡಿಯೋಸ್ ಮಾಡ್ತೀನಿ ನಾನು. ಯಾರಿಗೆಲ್ಲ ಬೇಕು ಕಮೆಂಟ್ ಮಾಡಿ ತಿಳಿಸಿ. ಈ ಟೇಬಲ್ನ ನಾನು ಮೇಕ್ ಓವರ್ ಮಾಡಬೇಕು ದೀಪಾವಳಿಗೆ ಅಂತ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಎಷ್ಟು ಕ್ಲಟರ್ ಆಗಿರೋಂತಹ ಟೇಬಲ್ನ ಅದನ್ನೆಲ್ಲ ಡೀಕ್ಲಟರ್ ಮಾಡಿಬಿಟ್ಟು ಫೆಸ್ಟಿವಲ್ಲಿಗೆ ಹೇಗೆ ಅದು ಫೆಸ್ಟಿವಲ್ ವೈಬ್ ಬರಬೇಕು ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ಇದು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ, ವೆಯ್ಟ್ ಮಾಡ್ತಾಯಿರಿ. ಈ ವ್ಲಾಗಲ್ಲಿ ಅದನ್ನು ತೋರಿಸೋದಿಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ತೋರಿಸ್ತೀನಿ. ಹಾಗೆ ನೋಡಿ, ಸೀರೆ ಚೇಂಜ್ ಮಾಡಿಬಿಟ್ಟು ಡ್ರೆಸ್ ಹಾಕ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಸೀರೆಯಲ್ಲಿ ಅಷ್ಟೆಲ್ಲ ನಾನ್ ವೆಜ್ ಪ್ರಿಪೇರ್ ಮಾಡಲಿಕ್ಕೆ ಕಷ್ಟ ಆಗಿಬಿಡುತ್ತೆ ನನಗೆ. ರೆಗ್ಯುಲರಾಗಿ ಮಾಮೂಲಿ ಅಡುಗೆ ಮಾಡಲಿಕ್ಕೇ ಸೀರೆ ಹಾಕ್ಕೊಂಡು ಅಡುಗೆ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ಈ ನಾನ್ ವೆಜ್ ರೆಸಿಪಿ ಅದರಲ್ಲಿ 4-5 ಐಟಮ್ ಮಾಡಬೇಕು ಅಂದರೆ ಸ್ಯಾರಿ ಹಾಕ್ಕೊಳ್ಳೋದು ಅಷ್ಟು ಕಂಫರ್ಟ್ ಅನಿಸಲ್ಲ. ಅದಕ್ಕೋಸ್ಕರ ನೋಡಿ ಬಳೆ ಕೂಡ ಬಿಚ್ಚಿಬಿಟ್ಟಿದ್ದೀನಿ ನಾನು. ಬೇಗ ಬೇಗ ಫಟಾಫಟ್ ಅಂತ ಅಡುಗೆ ಮಾಡ್ತೀನಿ. ಮಕ್ಕಳಿಗೆ ಫಸ್ಟು ಬಿರಿಯಾನಿ ಮಾಡ್ತಾಯಿದ್ದೀನಿ, ಯಾಕಂದರೆ ಮಗಳು ಎಕ್ಸಾಮ್ ಬರಲಿಕ್ಕೆ ಹೋಗಿದ್ದಾಳೆ. ಬೆಳಿಗ್ಗೆ ಒಂದು ಅರ್ಧ ದೋಸೆ ತಿಂದು ಹೋಗಿದ್ಲು, ಬಂದುಬಿಟ್ಟು ಹೊಟ್ಟೆ ಹಸಿವು ಅಂತಾಳೆ ಪಾಪ. 1:30-2 ಗಂಟೆಗೆ ಬರ್ತಾಳೆ ಅವಳು. ಅವಳು ಬರೋ ಅಷ್ಟೊತ್ತಲ್ಲಿ ಎಲ್ಲ ರೆಸಿಪಿಗಳಾಗಿರಬೇಕು, ಹಾಗೆ ಪೂಜೆಗೂ ಎಲ್ಲ ತಯಾರಿ ಮಾಡಬೇಕು. ನಮ್ಮನೆಯವರು ಬರೋ ಅಷ್ಟೊತ್ತಲ್ಲಿ ಎಲ್ಲ ಬೇಗ ಬೇಗ ನಾನು ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಒಂದು 5 ನಿಮಿಷ ಕೂಡ ರೆಸ್ಟ್ ಇಲ್ಲ. ಟಿಫನ್ ಆಗಿದ ತಕ್ಷಣ ಅಡುಗೆಗೆ ಸ್ಟಾರ್ಟ್ ಮಾಡಿದ್ದೀನಿ. ಬಿರಿಯಾನಿ ಹಾಗೆ ಮಕ್ಕಳಿಗೆ ಸೈಡಿಗೆ ಗ್ರೇವಿ, ಚಿಕನ್ ಗ್ರೇವಿ ಕೂಡ ಮಾಡ್ತಾಯಿದ್ದೀನಿ. ಯಾಕಂದರೆ ಬರೀ ಬಿರಿಯಾನಿ ಅವ್ರು ತಿನ್ನೋದಿಲ್ಲ, ಸೈಡಿಗೆ ಗ್ರೇವಿ ಇರಬೇಕು. ಮೊಸರು ಜೊತೆ ತಿಂತಾರೆ, ಬಟ್ ಮೊಸರು ತುಂಬ ಪ್ಲೈನ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಸೈಡಿಗೆ ಅವರಿಗೆ ಚಿಕನ್ ಗ್ರೇವಿ ಕೂಡ ಮಾಡ್ತಾಯಿದ್ದೀನಿ. ಆಲ್ರೆಡಿ ಬಿಸಿ ಅನ್ನ ರೆಡಿಯಾಗಿದೆ. ಇನ್ನೇನು ಮಟನ್ ಸಾರು ರೆಸಿಪಿ ಒಂದು ಮಾಡೋದಿದೆ. ನಾನು ಮಟನ್ ಸಾರು ರೆಸಿಪಿ ಶೇರ್ ಮಾಡ್ಕೊಳ್ತೀನಿ. ಮಟನ್ ಸಾರಿಗೆ ನಾನು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕಾಯಿ, 2 ಟೊಮೊಟೊ, ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸು ಹಾಗೆ ಒಣಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಕೊತ್ತಂಬರಿ, ಪುದೀನ ಹಾಕ್ಬಿಟ್ಟು ಪೇಸ್ಟ್ ಮಾಡ್ಕೊಳ್ತೀನಿ. ಒಗ್ಗರಣೆಗೆ ಜೀರಿಗೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಬಾಡಿಸ್ಕೊಂಡು ಮಟನ್ ಹಾಕಿ ಚೆನ್ನಾಗಿ ಬಾಡಿಸಿ ಅರಿಶಿನ, ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೊಳ್ತೀನಿ. ನೆಕ್ಸ್ಟು ಇದಕ್ಕೆ ನಾನು ಧನಿಯದ ಪುಡಿ ಹಾಕ್ತೀನಿ. ರುಬ್ಬಬೇಕಾದ್ರೆ ಧನಿಯದ ಪೌಡ್ರು ಹಾಕ್ಕೊಂಡಿರಲಿಲ್ಲ, ಅದಕ್ಕೋಸ್ಕರ ಇಲ್ಲಿ ಧನಿಯದ ಪೌಡ್ರ್ ಹಾಕ್ಬಿಟ್ಟು ರುಬ್ಬಿರೋಂತಹ ಮಸಾಲೆ ಹಾಕ್ಬಿಟ್ಟು ಖಾರದ ಪುಡಿ ಹಾಕಲ್ಲ ನಾನು, ಆಲ್ರೆಡಿ ಒಣಮೆಣಸಿನ್ಕಾಯಿ ಹಾಕಿದ್ದೀನಿ. ಸುಮಾರು ಖಾರ ಇರೋದ್ರಿಂದ ಅಗತ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಖಾರ ಚೆನ್ನಾಗಿರೋದ್ರಿಂದ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಬಿಟ್ಟು ಒಂದು 4-5 ವಿಷಲ್ ಒಡೆಸ್ಕೊಳ್ತೀನಿ. ನೋಡಿ, ಮಟನ್ ಸಾರು ತುಂಬ ಟೇಸ್ಟಿಯಾಗಿ ರೆಡಿ ಆಗಿದೆ. ಹಿರಿಯರ ನೈವೇದ್ಯಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತೆಂಗಿನ ಚಿಪ್ಪನ್ನು ನಾನು ಒಲೆ ಮೇಲೆ ಇಟ್ಬಿಟ್ಟು ಕೆಂಡವಾಗಿ ಕನ್ವರ್ಟ್ ಮಾಡ್ಕೊಳ್ತಾ ಇದ್ದೀನಿ.
2-3 ದಿನದಿಂದ ನಾನು ತೆಂಗಿನಕಾಯಿನ ಯೂಸ್ ಮಾಡಿದ್ದನ್ನು ಹಾಗೆ ಎತ್ತಿಟ್ಕೊಂಡಿದ್ದೆ. ಯಾಕೆಂದರೆ ಗೊತ್ತಲ್ವ, ದೀಪಾವಳಿ ಹತ್ತಿರ ಬರ್ತಾ ಇದೆ, ಕೆಂಡ ಬೇಕೇ ಬೇಕು ಅಂತ. ಈಗೆಲ್ಲ ಒಲೆಗಳು ಇರೋದಿಲ್ಲ, ಅಂದರೆ ಸೌದೆ ಒಲೆ ಯಾರ ಮನೆಯಲ್ಲೂ ಯೂಶ್ವಲಿ ಇರೋದಿಲ್ಲ, ಎಲ್ಲ ಗ್ಯಾಸ್ ಯೂಸ್ ಮಾಡೋದ್ರಿಂದ ಈ ರೀತಿ ಕೆಂಡನ ತೆಂಗಿನಕಾಯಿ ಚಿಪ್ನಲ್ಲಿ ನಾವು ಮಾಡ್ಕೋಬೋದು. ಯೂಶ್ವಲಿ ಗಂಡು ಮಕ್ಕಳೇ ಹಿರಿಯರ ಪೂಜೆ ಮಾಡೋದ್ರಿಂದ ನಮ್ಮ ಮನೆಯವರು ಮಧ್ಯಾಹ್ನ ಆಫೀಸಿಂದ ಬಂದಿದ್ದ ತಕ್ಷಣ ಕೈಕಾಲು ಮುಖ ತೊಳ್ಕೊಂಡು ಪೂಜೆನ ಸ್ಟಾರ್ಟ್ ಮಾಡಿದ್ದಾರೆ. ಮಕ್ಕಳು ಕೂಡ ಅವರ ಅಜ್ಜಿಗೆ ಆರತಿ ಮಾಡಿಬಿಟ್ಟು ನಮಸ್ಕಾರ ಮಾಡ್ಕೊಳ್ತಾರೆ, ಧೂಪ ಎಲ್ಲ ಹಾಕ್ತಾರೆ. ಇದು ನೋಡಿ, ಅಗ್ನಿ ಮೂಲಕ ಧೂಪ ಹಾಕೋದ್ರಿಂದ ನಾವೇನು ಎಡೆ ಇಟ್ಟಿರ್ತೀವಿ ಅದು ಅವರಿಗೆ ಸ್ವೀಕಾರ ಆಗತ್ತೆ ಅನ್ನೋದು ವಾಡಿಕೆ ಇರೋದ್ರಿಂದ ಈ ರೀತಿ ನಾವು ಧೂಪ ಹಾಕ್ತೀವಿ. ಸಾಂಬ್ರಾಣಿ ಹಾಕ್ಬಿಟ್ಟು ನೈವೇದ್ಯವನ್ನು ಇಡ್ತೀವಿ. ಕೆಲವರು ತುಂಬ ಗ್ರ್ಯಾಂಡಾಗಿ ಆಚರಣೆ ಮಾಡ್ತಾರೆ, ಇನ್ನು ಕೆಲವರು ಸಿಂಪಲಾಗಿ ಆಚರಣೆ ಮಾಡ್ತಾರೆ. ಹಬ್ಬ ಹೇಗೆ ಆಚರಣೆ ಮಾಡ್ತೀವಿ ಅನ್ನೋದು ಮುಖ್ಯ ಆಗೋದಿಲ್ಲ, ಯಾಕೆ ಆಚರಣೆ ಮಾಡ್ತೀವಿ ಅನ್ನೋದು ಮುಖ್ಯ ಆಗತ್ತೆ. ಮುಂದಿನ ಜನ್ರೇಷನ್ನವರಿಗೆ ನಾವು ಏನು ತಿಳಿಸ್ಕೊಡ್ತಾ ಇದ್ದೀವಿ ಅನ್ನೋದು ಮುಖ್ಯ ಆಗತ್ತೆ. ಇದನ್ನು ತಲತಲಾಂತರದಿಂದ ನಡ್ಕೊಂಬಂದಿರೋದ್ರಿಂದ ನಾವು ಆಚರಣೆ ಮಾಡಲೇಬೇಕಾಗತ್ತೆ. ಹಾಗಾಗಿ ನಾವು ಕೂಡ ಆಚರಣೆ ಮಾಡ್ತೀವಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇದೇ ವಿಡಿಯೋ ಕಂಟಿನ್ಯೂಷನ್ ವ್ಲಾಗ್ ಜೊತೆ ನಾಳೆ ಬರ್ತೀನಿ, ಯಾರು ಮಿಸ್ ಮಾಡ್ಕೋಬೇಡಿ. ದಯವಿಟ್ಟು ವಾಚ್ ಮಾಡಿ, ಸಪೋರ್ಟ್ ಮಾಡಿ. Thank you so much. Bye bye, take care.